Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಿಗ್ಗೆ ಚರ್ಚ್ಗೆ ಹೋಗೋದ ಅಂತ ನಾಲ್ಕೂವರೆಗೆ ಎದ್ದು ರೆಡಿ ಆಗಿಬಿಟ್ಟಿದ್ದೀನಿ. ನಾನು ನಮ್ಮ ಮಾಮನೇ ಹೋಗೋದು ಚರ್ಚ್ಗೆ. ಮಕ್ಕಳೆಲ್ಲ ಇಬ್ಬರು ಮಲಗಿದ್ದಾರೆ. ಸರಿ, ಬಟ್ಟೆ ಹಾಕ್ಬಿಡೋದ ಫಸ್ಟು ವಾಷಿಂಗ್ ಮಿಷನ್ಗೆ, ಯಾಕಂದರೆ ಒಂದೊಂದು ಸರಿ ಕರೆಂಟ್ ಇರಲ್ಲ ಬಂದಾಗ. ಯು ಪಿ ಎಸ್ ಇದ್ದರೂ ಕರೆಂಟ್ ಇಲ್ಲ ಅಂದರೆ ವಾಷಿಂಗ್ ಮಿಷನ್ ವರ್ಕ್ ಆಗಲ್ಲ ಅಂದ್ಬಿಟ್ಟು ಈಗಲೇ ಬಟ್ಟೆ ಹಾಕ್ತಾಯಿದ್ದೀನಿ. ಬರೋಷ್ಟ್ರಲ್ಲಿ ಒಗ್ದಿಟ್ಟಿರುತ್ತೆ, ತಗೊಂಡೋಗಿ ಒಣಗಾಕ್ಬಿಟ್ರೆ ಈಸಿಯಾಗಿರುತ್ತೆ ಅಂತ ಈಗಲೇ ಹಾಕ್ತಾಯಿದ್ದೀನಿ. ಇಬ್ಬರು ಮಕ್ಕಳು ಮನಗ್ಬಿಟ್ಟವ್ರೆ, ಸೌಂಡ್ ಮಾಡಿದ್ರೆ ಎದ್ಬಿಟ್ರೆ ಕಷ್ಟ, ಆಮೇಲೆ ನಾನು ಬರ್ತೀನಿ ಅಂತ ಆಟ ಮಾಡ್ತಾರೆ ಅಂದ್ಬಿಟ್ಟು ಸೈಲೆಂಟಾಗಿ ಮಾಡ್ಕೋತಾ ಇದ್ದೀನಿ ಸೌಂಡ್ ಇಲ್ಲದೆ. ಆರ್ಯ ಎದ್ದೋಳಂಗೆ ಸೌಂಡ್ ಮಾಡ್ತಾ ಇದ್ದ, ಅದಕ್ಕೆ ಹಾಲು ಬಾಟ್ಲಿತ್ತು ಅಂತ ಕೊಟ್ಟಿದ್ದಕ್ಕೆ ಕುಡಿತಾ ಇದ್ದ. ಈಗ ಎದ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ನಮ್ಮ ಮಾಮನ್ಗೆ ಹೇಳ್ತಾ ಇದ್ದೆ, ಜೋರಾಗಿ ಮಾತಾಡಬೇಡ ಮಾಮ ಎದ್ದೋಳ್ತಾನೆ ಅಂತ ಹೇಳ್ತಾ ಇದ್ದೆ. ಇದಾದಮೇಲೆ ಟೀ ಮಾಡ್ಕೊಬಿಡೋದ ಅಂತ ಫಸ್ಟು ಟೀಗೆ ಇಡ್ತಾ ಇದ್ದೀನಿ ಇಬ್ರಿಗೂ. ಟೀ ಮಾತ್ರ ಕುಡಿಬೇಕು ಚರ್ಚ್ಗೆ ಹೋಗ್ಬೇಕಾದ್ರೆ. ಪ್ರಸಾದ ಕೊಡ್ತಾರಲ್ವ ಚರ್ಚಲ್ಲಿ, ಅದರಿಂದ ನಾಷ್ಟ ಅದೆಲ್ಲ ತಿನ್ನೋಂಗಿಲ್ಲ. ಟೀ ಕಾಫಿ ಏನಾದರೂ ಕುಡ್ಕೊಂಡು ಹೋಗ್ಬೋದು. ಭಾನುವಾರ ಅಂದ್ರೇ ಚರ್ಚಿಂದ ಬರೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಅದರಿಂದ ಇಡ್ಲಿ ದೋಸೆ ಯಾವುದಕ್ಕಾದರೂ ಒಂದಕ್ಕೆ ಹಾಕಿರ್ತೀನಿ ನಾನು ಹಿಂದಿನ ದಿನಾನೇ. ಅದನ್ನು ಆಡಿಸಿ ಇಟ್ಟಿರ್ತೀನಿ. ನನ್ನ ಕೈಯಲ್ಲಿ ಅಷ್ಟು ಹುಳಿ ಹಿಡ್ಸಲ್ಲ, ಅದಕ್ಕೆ ಆದರೂ ಕಲಸಿಟ್ಟಿರ್ತೀನಿ. ಒಂದೊಂದು ದಿನ ಹುಳಿ ಬರುತ್ತೆ, ಒಂದೊಂದು ದಿನ ಹುಳಿ ಬರಲ್ಲ ಹಿಟ್ಟು. ಈಗ ನೋಡಿ ಈ ಥರ ಬಂದಿರೋದ್ರಿಂದ ನನಗೆ ಖುಷಿ, ಯಾಕಂದರೆ ಸಾಫ್ಟಾಗಿ ಬರುತ್ತೆ ಈ ಥರ ಉಬ್ಬಿದ್ರೆ ಅಂತ. ಈಗ ಸ್ವಲ್ಪ ಉಬ್ಬೈತೆ, ನಾನು ಚರ್ಚ್ಗೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಉಬ್ಬಿ ಬರುತ್ತದು ಹಿಟ್ಟು. ಒಂದಿನ ಇಡ್ಲಿಗಾಗುತ್ತೆ, ಒಂದಿನ ದೋಸೆಗಾಗುತ್ತೆ. ಆರ್ಯಾನು ರಿಯಾನು ಇಬ್ಬರು ಮನಗಿದ್ರು. ಮನ್ಗವ್ರಲ್ಲ ಅಂದ್ಕೊಂಡು ಟೀ ಮಾಡ್ಕೊಂಡು ಕುಡಿತಾ ಇದ್ದೀವಿ ನಾನು ಮಾಮ. ಕುಡಿದ್ಮೇಲೆ ಸರಿ ಹೋಗೋದ ಅಂದ್ಬಿಟ್ಟು ಹೋಗಿ ಇನ್ನೇನು ಬಾಗಿಲು ಹಾಕಬೇಕು, ಆರ್ಯ ಮೆತ್ತಗೆ ಎದ್ಬಿಟ್ಟವನೆ. ಎದ್ದು ಟಾಯ್ಲೆಟ್ಗೆ ಹೋಗ್ಬಿಟ್ಟು, ಮಮ್ಮಿ ನಂಗೆ ಗೊತ್ತು ಮಮ್ಮಿ ನೀವೆಲ್ಲ ರೆಡಿಯಾಗಿರೋದು ಅಂತ, ಚರ್ಚಿಗೆ ತಾನೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾನು ನಮ್ಮ ಮಾಮಂಗೆ ಹೇಳ್ತಾ ಇದ್ದೆ, ಅಯ್ಯೋ ಹೋಗೋ ಟೈಮಲ್ಲಿ ಎದ್ಬಿಟ್ಟವನಲ್ಲ ಮಾಮ, ಈಗ ಒಬ್ಬನೇ ಹೆಂಗೆ ಬಿಟ್ಬಿಟ್ಟು ಹೋಗೋದು ಅಂತ. ಅದಕ್ಕೆ ಸರಿ ಟಿ ವಿ ಹಾಕ್ತೀನಿ, ಅವ್ನಿಗೇನು ಇಷ್ಟ ಕಾರ್ಟೂನು ಅದನ್ನು ಹಾಕ್ತೀನಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾನಂದೆ, ಆರ್ಯ ಕಂಡಿಡ್ದ್ಬಿಟ್ಟ ನಾನು ಹೋಗ್ತಾ ಇದ್ದೀನಿ ಅಂತ ಅಂತ ಅಂದರೆ, ಹ್ಞೂ ಮಮ್ಮಿ ಗೊತ್ತು ನನಗೆ, ನೀವು ಹೋಗ್ಬಿಟ್ಟು ಬನ್ನಿ ನಾನು ಮನೇಲಿ ಇರ್ತೀನಿ ಅಂತ ಹೇಳ್ತಾ ಇದ್ದ. ಅವನು ಹೇಳ್ತಾವನೆ, ಆದರೆ ನಮಗೆ ಭಯನೇ ಅಲ್ವಾ, ಚರ್ಚಲ್ಲಿದ್ದರೂ ಸಮಾಧಾನ ಇರಲ್ಲ, ಎಲ್ಲಾರ ಬಾಗಿಲು ತಗೊಂಡು ಮೊದಲೇ ಒಂದು ಸರಿ ಎರಡು ಸರಿ ಹೋಗ್ಬಿಟ್ಟಿದ್ನಲ್ವ, ನನ್ನ ಹುಡ್ಕೊಂಡು ಸ್ಕೂಲ್ಗೆ ಹೋಗ್ತೀನಿ ಅಂದ್ಬಿಟ್ಟು ಆಚೆ ಬಂದ್ಬಿಟ್ಟಿದ್ದ. ಅದರಿಂದ ಭಯ ನಮಗೆ. ಈಗ ಸ್ವಲ್ಪ ಗೊತ್ತಾಗುತ್ತೆ ಅವನಿಗೆ ಎಲ್ಲ, ಮನೇಲಿರ್ತೀನಿ ಅಂದ್ಬಿಟ್ಟು ಇದ್ದ.
ಸರಿ, ಪೂಜೆ ಮುಗಿಸ್ಕೊಂಡು ಆಚೆ ಬಂದಮೇಲೆ ವಾರಕ್ಕಾಗೋಷ್ಟು ತರಕಾರಿ ತಗೊಳ್ಳೋದ ಅಂತ ತಗೋತಾ ಇದ್ದೀನಿ. ಈ ಆಂಟಿ ಹತ್ರನೇ ನಾವು ಯಾವಾಗಲೂ ತಗೊಳ್ಳೋದು. ವಾರ ಪೂರ್ತಿ ಬೇಕಾಗಿರೋ ತರಕಾರಿಗಳನ್ನೆಲ್ಲ ತಗೊಂಡು ಇಟ್ಕೊಬಿಟ್ರೇ ನಮಗೆ ಒಂದು ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ ಕಿಚನಲ್ಲಿ. ಇಲ್ಲಾಂದರೆ ದಿನಾ ಕಾಯ್ತಾ ಇರಬೇಕು, ಮನೆ ಹತ್ರ ಕ ಕರಿತಾ ಇರ್ತಾರಲ್ಲ ತರಕಾರಿ ಮಾರೋರು, ಅವ್ರನ್ನ ಕಾಯ್ತಾ ಕೂತ್ಕೋಬೇಕು. ಒಂದೊಂದು ದಿನ ಬರ್ತಾರೆ, ಒಂದೊಂದು ದಿನ ಬರಲ್ಲ. ಈ ರೀತಿ ತಗೊಂಡು ಹೋಗ್ಬಿಟ್ರೇ ನನಗೆ ಈಸಿ. ಒಂದೊಂದು ದಿನ ತೆಗೆದು ಒಂದೊಂದು ದಿನ ತರಕಾರಿ ಹಾಕಿ ಮಾಡ್ಕೋತೀನಿ ಸಾರನ್ನ, ಯೋಚನೆ ಇರಲ್ಲ ನನಗೆ. ಹಾಗೆಯೇ ನಮ್ಮದು ವಾಟ್ರ್ ಪ್ಯೂರಿಫೈ ಬಂದು ಕೆಟ್ಟೋಗ್ಬಿಟ್ಟಿತ್ತು, ನೀರೆಲ್ಲ ಲೀಕೇಜ್ ಆಗ್ತಿತ್ತು ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟಿದ್ದು. ಫೈವ್ ರುಪೀಸ್ಗೆ ಬರುತ್ತಲ್ಲ ನೀರು, ಅದನ್ನು ತಂದು ತಂದು ಇಡ್ತಾಯಿದ್ರು. ಅದೇನು ಟೂ ಡೇಸ್ಗೆ ಒಂದು ಸರಿ ಖಾಲಿ ಆಗಿಬಿಡ್ತಿತ್ತು. ಅದಕ್ಕೆ ಫೈವ್ ರುಪೀಸ್ ಫೈವ್ ರುಪೀಸ್ ಅಂತಲೇ ಹುಡುಕ್ತಾ ಕೂತಿದ್ದೋ ನಾವು, ಬೇರೆ ಚೇಂಜ್ ಆಗಲ್ಲ, ಫೈವ್ ರುಪೀಸೇ ಬೇಕು ಅನ್ನೋರು. ನಮ್ಮ ಮಾಮ ಬಂದು ಖಾಲಿ ಆದ ತಕ್ಷಣ ಎರಡು ಕ್ಯಾನ್ ತಗೊಂಡು ಹೋಗಿ ಅದೇ ಕೆಲಸ ಹೋಗಿ ಹುಡುಕಿ ಹುಡುಕಿ ತಂದು ಇಡ್ತಾಯಿದ್ರು. ಒಂದೊಂದು ಸರಿ ಸ್ವೀಟಾಗಿರುತ್ತೆ ಆ ನೀರು, ಒಂದೊಂದು ಸರಿ ಸ್ವಲ್ಪ ಉಪ್ಪು ಉಪ್ಪಂಗೆ ಇರುತ್ತೆ, ಚೆನ್ನಾಗಿರಲ್ಲ ನೀರು. ಅದರಿಂದ ಇದನ್ನು ರಿಪೇರಿ ಮಾಡಿಸ್ಕೊಬಿಡೋದಾ ಅಂತ ಕರೆದಿದ್ದು ಒಬ್ಬರನ್ನ. ಅವ್ರು ನೋಡಿದ್ರೆ ಒಂದು ತೆಗೆದು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂತ ಹೇಳಿದ್ರು, ಒಂದು ಕೆಟ್ಟೋಗಿದೆ ಅಂತ ಹೇಳಿದ್ರು. ಸರಿ ಮಾಡಿಕೊಡಿ ಅಂತಂದು, ಅದನ್ನು ಚೆಕ್ ಮಾಡ್ತೀನಮ್ಮ, ಚೆಕ್ ಮಾಡಿಬಿಟ್ಟು ಆಮೇಲೆ ಒಂದೊಂದಾಗಿ ಹೇಳ್ತೀನಿ ನಾನು ಅಂತ ಹೇಳಿದ್ರು. ಸರಿ ಅಂತ ಹೇಳ್ದೋ. ಒಂದು ತೆಗ್ದು ಚೆಕ್ ಮಾಡಿದ್ರು, ಅದು ಸೆವೆನ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಆಮೇಲೆ ನೆಕ್ಸ್ಟ್ ಬಂದು ಮೋಟ್ರ್ ಹೋಗ್ಬಿಟ್ಟಿದೆ ಅಂದರು. ಅದೆಷ್ಟು ಸರ್ ಅಂದೆ, ಅದು ಟೂ ತೌಸಂಡ್ ಫೈವ್ ಹಂಡ್ರೆಡು ಅಂದರು. ಈ ರೀತಿ ಒಂದೊಂದಾಗಿ ಹೇಳ್ತಾಯಿದ್ರು. ಅದಕ್ಕೆ ಅವರಂದರು, ಸುಮ್ಮನೆ ಬೇಕಾಗಿಲ್ಲಮ್ಮ, ಇದು ಹೋಗ್ಬಿಟ್ಟೈತೆ, ಹೊಸದೇ ತಗೊಬಿಡಿ, ಇದು ಎಲ್ಲರೂ ಸೇಲ್ ಮಾಡಿಬಿಡಿ, ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್, ತರಕಾರಿ ಎಲ್ಲ ತಂದಿದ್ದೀವಿ, ಮನೆಗೆ ಇಟ್ಟು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಹಾಗೆಯೇ ಈ ಕ್ಯಾಂಡಲ್ ಸ್ಟ್ಯಾಂಡ್ ಬಂದು ಚರ್ಚಲ್ಲಿ ಒಂದು ಶಾಪ್ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಮಾರ್ತಾಯಿದ್ರು. ತುಂಬ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ಎರಡು ಪೀಸ್ ತಗೊಂಡೆ. ಒನ್ ಫಿಫ್ಟಿ ರುಪೀಸ್ ಆಯಿತು ಇದಕ್ಕೆ. ಈಗ ಇಷ್ಟ ಆಗ್ಬಿಟ್ಟು ಪುನಃ ಎರಡು ಪೀಸ್ನ ಕೇಳಿದ್ದೀನಿ, ಬೇಕು ಅಂತ ಹೇಳ್ದೆ ನಾನು. ತುಂಬ ಚೆನ್ನಾಗಿತ್ತು ಕಲರ್ಫುಲ್ಲಾಗಿ. ಹಾಗೆಯೇ ನೋಡಿ, ಟಿಫನ್ಗೆ ಬಂದು ಇಡ್ಲಿ ಮಾಡಿದ್ದೀನಿ, ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ. ಹಾಗೆಯೇ ರಾತ್ರಿ ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಬೇಳೆ ಸಾಂಬಾರು, ಅದನ್ನು ಕೂಡ ಇಟ್ಟಿದ್ದೀನಿ. ಅದನ್ನು ಬೇಳೆ ಸಾಂಬಾರನ್ನ ನಾನು ನಮ್ಮ ಮಾಮ ಹಾಕೋತೀವಿ. ಮಕ್ಕಳಿಗೆ ಫ್ರೆಶ್ ಆಗಿ ಮಾಡಿರೋ ಆಲೂಗೆಡ್ಡೆ ಪಲ್ಯ ಅದು ಕೊಡ್ತೀನಿ. ಫ್ರೆಂಡ್ಸ್, ವಾಟ್ರ್ ಪ್ಯೂರಿಫೈ ಬಂದು ನೈನ್ ತೌಸಂಡ್ ರುಪೀಸ್ಗೆ ನಾನು ತಗೊಂಡಿದ್ದು. ಒಂದು ಏಳು ವರ್ಷ ಬಂತದು. ತಗೋಬೇಕಾದ್ರೆ ಒಂದು ಬೆಲೆ, ಈಗ ಕೊಡೋಕ್ಕೆ ಮಾತ್ರ ಫೈವ್ ಹಂಡ್ರೆಡ್ ರುಪೀಸ್ಗೆ ಹೋಗುತ್ತೆ ಅಂತ ಹೇಳ್ತಾಯಿದ್ರು ಅವರು ಅಂಕಲು. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.